Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಲೋಕಸಭಾ ಚುನಾವಣೆಯ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯ ಸಮೀಕ್ಷೆಯ ಬಗ್ಗೆ ನಾನು ಇವತ್ತಿನ ಸಂಚಿಕೆಯಲ್ಲಿ Kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ಇವತ್ತೇ ಬಂದಿರತಕ್ಕಂಥ ವರದಿ ಇದು. ಯಾಕಂದ್ರೆ ಹಲವಾರು ಸಮೀಕ್ಷಾ ಸಂಸ್ಥೆಗಳು ನಡೆಸುವಂಥ ಸಮೀಕ್ಷೆಗಳೇ ಬೇರೆ, ಇವತ್ತು ಬಂದಿರತಕ್ಕಂಥ ಸಮೀಕ್ಷೆಯೇ ಬೇರೆ ಅನ್ನುವಂಥ ವಸ್ತುಸ್ಥಿತಿಯ ಒಂದು ನೋಟವನ್ನು ಈ ಸಂಚಿಕೆಯ ಮುಖಾಂತರ ನಾನು ತಿಳಿಸಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ಹಲವಾರು ಸಿ ವೋಟರ್ಸ್ ಸಮೀಕ್ಷೆಯ ಸಂಸ್ಥೆಗಳೇ ಆಗಿರಲಿ ಹಾಗೂ ಇನ್ನೂ ಹಲವಾರು ದೇಶದಲ್ಲಿರ್ತಕ್ಕಂಥ ಚುನಾವಣಾ ಸಮೀಕ್ಷಾ ಸಂಸ್ಥೆಗಳೇ ಆಗಿರಲಿ, ಆದರೆ ಅವೆಲ್ಲವುಗಳಿಗಿಂತ ನಿಖರವಾದಂಥ ಹಾಗೂ ವಸ್ತುನಿಷ್ಠವಾದಂಥ ಸತ್ಯವಾದಂಥ ವರದಿಯನ್ನು, ಸಮೀಕ್ಷೆಗಳನ್ನು ಮಾಡಿರ್ತಕ್ಕಂಥ ಇವತ್ತಿನ ಈ ನನಗೆ ಬಂದಿರತಕ್ಕಂಥ ಮಾಹಿತಿಯು ಅತಿ ಒಂದು ಮುಖ್ಯವಾದಂಥ ಮಾಹಿತಿ ಅನ್ನುವಂಥ ಸಂಗತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಈಗಾಗಲೇ ಲೋಕಸಭಾ ಚುನಾವಣೆಗಳ ಅಬ್ಬರದ ಕಾವು ಕೂಡ ರಾಜ್ಯದಲ್ಲಿ ನಡೀತಾ ಇದೆ. ಭಾರತೀಯ ಜನತಾ ಪಕ್ಷ, ಜಾತ್ಯತೀತ ಜನತಾದಳ ಹಾಗೂ ಕಾಂಗ್ರೆಸ್ ಪಕ್ಷಗಳ ಅಬ್ಬರದ ಪ್ರಚಾರ ಹಾಗೂ ಚುನಾವಣಾ ರಣತಂತ್ರಗಳ ಬಗ್ಗೆಯೂ ನಾವು ದಿನನಿತ್ಯ ನೋಡ್ತಾ ಇದ್ದೇವೆ ಮತ್ತು ಕೇಳ್ತಿದ್ದೇವೆ. ಹೀಗಿರುವಾಗ ಈ ಒಂದು ಪಕ್ಷಗಳು ಮಾಡತಕ್ಕಂಥ ರಣತಂತ್ರಗಳು, ಜಯಭೇರಿ ಬಾರಿಸಲಿಕ್ಕೆ ಅನುಸರಿಸಬೇಕಾದಂಥ ಕ್ರಮಗಳು ಹಾಗೂ ಯಾವ ಒಂದು ಸಂದರ್ಭದಲ್ಲಿ ಯಾವ ಮಾತನ್ನು ಆಡಿದರೆ ಏನು ಆಗ್ಬೋದು ಅನ್ನುವಂಥ ವಸ್ತುಸ್ಥಿತಿಯನ್ನು ಅವು ಅರಿತಿರ್ತವೆ. ಹೀಗಿರುವಾಗ ಅರಿಯದೇ ಅರಿತು ಕೂಡ ಮಾಡುತ್ತಿರ್ತಕ್ಕಂಥ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳು ಕೂಡ ಈ ಚುನಾವಣೆಯ ಮೇಲೆ ಆಯಾ ಪಕ್ಷಗಳ ಮೇಲೆ ತುಂಬ ಭೀಕರವಾದಂಥ ಪರಿಣಾಮವನ್ನು ಉಂಟು ಮಾಡುವಂಥ ಸಂದರ್ಭಗಳು ಕೂಡ ಕೇಳಿ ಬರ್ತಾಯಿವೆ, ಆಗ್ತಾಯಿವೆ. ಅವು ಕೂಡ ವಾಸ್ತವ. ಹೀಗಿರುವಾಗ ರಾಜಕಾರಣಿ ಆದವರು, ಚುನಾವಣೆಗೆ ನಿಲ್ಲುವವರು, ಮುಖಂಡರೆನಿಸಿಕೊಂಡವರು, ನಾಯಕರೆನಿಸಿಕೊಂಡವರು ಈ ಒಂದು ಸಂದರ್ಭದಲ್ಲಿ, ಚುನಾವಣಾ ಸಂದರ್ಭದಲ್ಲಿ ಯಾವತ್ತೂ ಕೂಡ ಅಪ್ಪಿ ತಪ್ಪಿಯೂ ಕೂಡ ತಪ್ಪುಗಳನ್ನು ಮಾಡಬಾರ್ದು. ಯಾಕಂದರೆ ಒಂದು ಸಣ್ಣ ತಪ್ಪು ಮಾಡಿದರೂ ಕೂಡ ಆ ಒಂದು ತಪ್ಪಿಗೆ ತಮ್ಮ ತರಬೇಕಾದಂಥ ಒಂದು ಬೆಲೆ ಅತಿ ಒಂದು ಹೆಚ್ಚಿನ ಬೆಲೆ ಆಗಿರ್ತೈತಿ ಅನ್ನುವಂಥ ವಸ್ತುನಿಷ್ಠ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಹಲವಾರು ದಿನಗಳಿಂದ ಚುನಾವಣಾ ಸಮೀಕ್ಷೆಗಳನ್ನು ಹಲವಾರು ಸಮೀಕ್ಷಾ ಸಂಸ್ಥೆಗಳು ಮಾಡ್ತಾ ಇದ್ದರೂ ಕೂಡ ಇವತ್ತಿನ ಸಮೀಕ್ಷೆ ಸತ್ಯಕ್ಕೆ ಅತಿ ಸಮೀಪವಾದಂಥ ಸಮೀಕ್ಷೆಯನ್ನೇ ಇವತ್ತಿನ ಸಮೀಕ್ಷೆಯಲ್ಲಿ ನಾನು ಈ ಸಂದರ್ಭದಲ್ಲಿ ತಂದಿದ್ದೇನೆ. ಯಾಕಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ಅಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಏಕಾಂಗಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ನಿಚ್ಚಳವಾದಂಥ ಬಹುಮತವನ್ನು ಪಡೀತು. ಯಾಕಂದ್ರೆ 25 ಸ್ಥಾನಗಳನ್ನು ಪಡೆದು ಅಭೂತಪೂರ್ವ ಜಯವನ್ನು ಸಾಧಿಸಿದ್ದ ಒಂದು ವಸ್ತುಸ್ಥಿತಿಯು ನಮ್ಮ ಮುಂದೆ ಇದೆ. ಹೀಗಿರುವಾಗ ಭಾರತೀಯ ಜನತಾ ಪಕ್ಷ ಮಾಡಿರ್ತಕ್ಕಂಥ ಆ ಸಾಧನೆಯನ್ನು ಈ ಸಲವೂ ಮಾಡಬಹುದೇ ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆಗಿರುವುದಂತೂ ಸತ್ಯ. ಹೀಗಿರುವಾಗ ಕಾಂಗ್ರೆಸ್ ಪಕ್ಷ, ಭಾರತೀಯ ಜನತಾ ಪಕ್ಷಗಳು ಕೂಡ ಭಾರತೀಯ ಜನತಾ ಪಕ್ಷದ ಜೊತೆಗೆ ಕಾಂಗ್ರೆಸ್ ಪಕ್ಷ ಮತ್ತು ಜಾತ್ಯತೀತ ಜನತಾದಳವೂ ಕೂಡ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದು ಅಭ್ಯರ್ಥಿಗಳನ್ನು ಮಾತ್ರ ಜಯಭೇರಿ ಬಾರಿಸಲಿಕ್ಕೆ ಸಾಧ್ಯವಾಯಿತು. ಜೊತೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಮಂಡ್ಯದಿಂದ ಒಬ್ಬರು ಆರಿಸಿ ಬಂದರು. ಹೀಗಿರುವಾಗ 25 ಲೋಕಸಭಾ ಸ್ಥಾನಗಳನ್ನು ಗಳಿಸಿದಂಥ ಭಾರತೀಯ ಜನತಾ ಪಕ್ಷ ಇನ್ನೇನು ಈ ರಾಜ್ಯದಲ್ಲಿ ನೆಲೆಯೂರಿ ನಿಂತಿತು ಏನೋ ಅನ್ನುವಂಥ ಒಂದು ಸಂದರ್ಭವೂ ಕೂಡ ಬಂತು. ಯಾಕಂದರೆ ಆಗಿನ ಪರಿಸ್ಥಿತಿಯೇ ಬೇರೆ ಇತ್ತು. ಯಾಕಂದರೆ ಆವಾಗ ಜಾತ್ಯತೀತ ಜನತಾದಳ ಮತ್ತು ಕಾಂಗ್ರೆಸ್ ಪಕ್ಷದ ಸಮ್ಮಿಶ್ರ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿ ಇತ್ತು. ಹೀಗಿರುವಾಗ ಅವರು ಮಾಡ್ತಿರ್ತಕ್ಕಂಥ ಹಲವಾರು ಲೋಪದೋಷಗಳನ್ನು ಜನರು ನೋಡಿ ಬೇಸತ್ತಿದ್ದರು. ಹೀಗಿರುವಾಗ ಭಾರತೀಯ ಜನತಾ ಪಕ್ಷಕ್ಕೇ ಆ ಸಲ ಎಲ್ಲರೂ ಕೂಡ ಮತಗಳನ್ನು ಚಲಾಯಿಸಿ ಭಾರತೀಯ ಜನತಾ ಪಕ್ಷ 25 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ವಸ್ತುಸ್ಥಿತಿಯೂ ಕೂಡ ನಮ್ಮ ಮುಂದೆ ಇದೆ. ಹೀಗಿರುವಾಗ ಈ ಸಲ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಚುನಾವಣಾ ಸಮೀಕ್ಷೆಗಳು ಏನೇ ಹೇಳಲಿ, ಇವತ್ತು ಬಂದಿರತಕ್ಕಂಥ ಸಮೀಕ್ಷೆ ಅತಿ ಒಂದು ಉತ್ತಮ ಸಮೀಕ್ಷೆ ಅಂತಲೇ ನಾನು ಸಂದರ್ಭದಲ್ಲಿ ಭಾವಿಸ್ತೀನಿ. ಗುರುರಾಜ್ ಅಂಜನ್ ಅನ್ನುವಂಥ ಒಬ್ಬ ಪಂಡಿತರು, ಚುನಾವಣಾ ಪಂಡಿತರು, ಅವರು ಸುಮಾರು ಅವರ ತಂಡಗಳನ್ನು ಇಡೀ 28 ಲೋಕಸಭಾ ಕ್ಷೇತ್ರಗಳಿಗೆ ಕಳಿಸಿ ಆ ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಈಗ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳನ್ನು ಚುನಾವಣಾ ಪೂರ್ವ ಸಮೀಕ್ಷೆಗಳನ್ನು ಮಾಡಿದಾಗ ಆ ಒಂದು ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ಬಂದಿರತಕ್ಕಂಥ ಚುನಾವಣಾ ಫಲಿತಾಂಶ ಅತೀ ಒಂದು ಪರಿಣಾಮಕಾರಿಯಾದಂಥ ಫಲಿತಾಂಶವನ್ನೇ ಜನರು ಸಮೀಕ್ಷೆಯಲ್ಲಿ ತಿಳಿಸಿದ್ದಾರೆ. ಯಾಕಂದರೆ ಸುಮಾರು 67,000ಕ್ಕಿಂತಲ ಹೆಚ್ಚು ಜನ ಮತದಾರರನ್ನು ಸಂಪರ್ಕಿಸಿದಾಗ ಅವರಿಂದ ಬಂದಂಥ ಪ್ರತಿಕ್ರಿಯೆ ಅತಿ ಒಂದು ಉತ್ತಮವಾದ ಪ್ರತಿಕ್ರಿಯೆ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಹಲವಾರು ದಿನಗಳಿಂದ ಸಮೀಕ್ಷೆಗಳನ್ನು ನಡೆಸ್ತಾ ಇವತ್ತು ಆ ಒಂದು ಸಮೀಕ್ಷೆಯ ವರದಿ ಬಿಡುಗಡೆಯಾಗಿದೆ. ಆ ಒಂದು ಬಿಡುಗಡೆಯಾದ ಸಮೀಕ್ಷೆಯನ್ನು ಈ ಸಂದರ್ಭದಲ್ಲಿ ನಾನು ಜನತೆಗೆ ತಿಳಿಸಲಿಕ್ಕೆ ಬಯಸಿದ್ದೇನೆ. ಅದೇನಂತಂದರೆ 67,000 ಜನ, ಅಂದರೆ 28 ಲೋಕಸಭಾ ಕ್ಷೇತ್ರಗಳಲ್ಲಿ 67,000ಕ್ಕಿಂತಲೂ ಹೆಚ್ಚು ಮತದಾರರನ್ನು ಸಂಪರ್ಕಿಸಿ ಅವರ ಒಂದು ಮನದಾಳದ ಭಾವನೆಗಳನ್ನು ಕೇಳಿದಾಗ ಅವರು ತೆರೆದಿಟ್ಟಂಥ ಒಂದು ಆಲೋಚನೆ ಪ್ರಸ್ತುತವಾಗಿ ನಾನು ಪಡಿಸ್ತಾ ಇದ್ದೇನೆ. ಯಾಕಂದರೆ ನಾನು ಪಡಿಸ್ತಾ ಇಲ್ಲ, ಇವತ್ತು ಬಂದಿರತಕ್ಕಂಥ ಗುರುರಾಜ್ ಅಂಜನ್ ಅನ್ನುವಂಥ ತಜ್ಞರ ಒಂದು ವರದಿಯನ್ನು ಈ ಸಂಚಿಕೆಯ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ. ಆ 67,000ಕ್ಕಿಂತಲೂ ಹೆಚ್ಚು ಮತದಾರರು ಈ ಸಂದರ್ಭದಲ್ಲಿ ಅವರೇನು ಹೇಳಿದ್ರಂದರೆ, ಸುಮಾರು 13ರಿಂದ 19 ಸೀಟುಗಳನ್ನು ಕಾಂಗ್ರೆಸ್ ಪಕ್ಷ ಗೆಲ್ತೈತಿ, ಆಮೇಲೆ 6ರಿಂದ 9 ಸೀಟುಗಳನ್ನು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ದಳಗಳ ಒಂದು ಕೂಟ ರಚನೆ ಕೂಡಿ 6ರಿಂದ 9 ಸೀಟನ್ನು ಗಳಿಸ್ತೈತಿ ಅನ್ನುವಂಥ ಒಂದು ಚುನಾವಣಾ ಪೂರ್ವ ಸಮೀಕ್ಷೆಗಳಲ್ಲಿ 67,000ಕ್ಕಿಂತಲೂ ಹೆಚ್ಚಿನ ಮತದಾರರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಿರುವಾಗ ಈ ಒಂದು ಸಮೀಕ್ಷೆ ನಿಜಕ್ಕೂ ಕೂಡ ಒಂದು ಅಚ್ಚರಿಯನ್ನು ತರ್ತಿರ್ತಕ್ಕಂಥ ವಿಷಯ. ಯಾಕಂದ್ರೆ ಭಾರತದ ದೇಶದ ಈಗಿನ ಪ್ರಧಾನಮಂತ್ರಿಗಳಾದಂಥ ವಿಶ್ವ ನಾಯಕರೆನಿಸಿಕೊಂಡಿರ್ತಕ್ಕಂಥ ನರೇಂದ್ರ ಮೋದಿಯವರು ಮತ್ತು ಈಗಿನ ಕರ್ನಾಟಕದಲ್ಲಿ ಇರ್ತಕ್ಕಂಥ ಒಬ್ಬರು ನಾಯಕರ ಒಂದು ಸಮೀಕ್ಷೆಯನ್ನು ಮಾಡಿದಾಗ ಯಾರು ಹೆಚ್ಚು ಜನಪ್ರಿಯರು ಅನ್ನುವಂಥ ವಸ್ತುಸ್ಥಿತಿಯನ್ನು ಕೂಡ ಅರಿಯಲಾಗಿ ಮಾನ್ಯ ನರೇಂದ್ರ ಮೋದಿಜಿಯವರ ಒಂದು ಪ್ರಭಾವ ಈ ಒಂದು ಸಂದರ್ಭದಲ್ಲಿ 40% ಇದೆ. ಅದೇ ರೀತಿಯಾಗಿ ಗ್ಯಾರಂಟಿಗಳನ್ನು ರಾಜ್ಯದ ಜನತೆಗೆ ಉಣಬಡಿಸ್ತಿರ್ತಕ್ಕಂಥ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ಜನಪ್ರಿಯತೆ 42% ಪ್ರಮಾಣದಲ್ಲಿ ಇದೆ ಅನ್ನುವಂಥ ವಾತಾವರಣವೂ ಕೂಡ ರಾಜ್ಯದ ಮತದಾರರಲ್ಲಿ ಇದೆ. ಅದನ್ನು ಕೂಡ ಈ ಸಮೀಕ್ಷೆಯಲ್ಲಿ ಬಹಿರಂಗಪಡಿಸಿದ್ದಾರೆ. ಅಂದರೆ ನರೇಂದ್ರ ಮೋದಿಯವರಿಗೆ 40% ಹಾಗೂ ಸಿದ್ದರಾಮಯ್ಯನವರಿಗೆ 42% ಮತದಾರರು ಒಲವನ್ನು ತೋರಿಸಿದ್ದು ಕೂಡ ಈ ಸಂದರ್ಭದಲ್ಲಿ ನಿಚ್ಚಳವಾಗಿ ಗೋಚರಿಸ್ತಾ ಇದೆ. ಹೀಗಿರುವಾಗ ಈ ಒಂದು ಚುನಾವಣಾ ಪೂರ್ವ ಸಂದರ್ಭದಲ್ಲಿ ಯಾರು ಆರಿಸಿ ಬರ್ತಾರೆ, ಯಾರು ಸೋಲ್ತಾರೆ ಅನ್ನುವ ಒಂದು ವಿಷಯವನ್ನು ಹೇಳಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಆಗದೇ ಇದ್ದರೂ ಕೂಡ ಇಲ್ಲಿಯವರೆಗೆ ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ ಇರ್ತಕ್ಕಂಥ ಚುನಾವಣಾ ಸಮೀಕ್ಷೆಗಳನ್ನು ಮಾಡ್ತಿರ್ತಕ್ಕಂಥ ವಿವಿಧ ಹಂತದ ದೊಡ್ಡ ಸಂಸ್ಥೆಗಳು ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿರ್ತಕ್ಕಂಥ ಸಮೀಕ್ಷೆಗಳು JDS ಮತ್ತು ಕಾಂಗ್ರೆಸ್ ಪಕ್ಷಗಳ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬರಬಹುದು, ಬರ್ತದೆ ಅನ್ನುವಂಥ ಒಂದು ಸಮೀಕ್ಷೆಯನ್ನು ಹೇಳಿದರು. ಅದು ಆ ಒಂದು ಸಂದರ್ಭದಲ್ಲಿ ಟುಸ್ ಅಂತೂ ಆಯಿತು ಅನ್ನುವಂಥ ಎಲ್ಲ ವರದಿಗಳನ್ನು ಕೂಡ ಅವಲೋಕಿಸಿದಾಗ ರಾಜ್ಯದ ಜನತೆಗೆ ಅರಿವಾಯಿತು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಭಾರತದ ಚುನಾವಣಾ ಸಮೀಕ್ಷೆಗಳನ್ನು ಹೇಳುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಆಗ್ತಿರ್ತಕ್ಕಂಥ ಚುನಾವಣಾ ಸಮೀಕ್ಷೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳುವುದು ಸೂಕ್ತ ಅನ್ನುವಂಥ ಭಾವನೆಯೊಂದಿಗೆ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಗುರುರಾಜ್ ಅಂಜನ್ ಅವರು ಹೇಳಿರ್ತಕ್ಕಂಥ ಸಮೀಕ್ಷೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹೀಗಿರುವಾಗ ಚುನಾವಣೆಯಲ್ಲಿ ಯಾರ ಪರವಾಗಿಯೂ ಕೂಡ ಯಾರ ವಿರುದ್ಧವಾಗಿಯೂ ಕೂಡ ನಾನು ಮಾತನಾಡೋದಿಲ್ಲ. ಅದು ನಿಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನನಗೆ ಅಷ್ಟೇ, ಎಲ್ಲ ರಾಜಕೀಯ ಮುಖಂಡರು ಕೂಡ ನನಗೆ ಅಷ್ಟೇ. ಈ ಸಂದರ್ಭದಲ್ಲಿ ಯಾರೂ ಕೂಡ ಅನ್ಯತೆ ಭಾವಿಸಬಾರದು. ಇವತ್ತು ಬಂದಿರತಕ್ಕಂಥ ಈ ವರದಿ ಸತ್ಯಕ್ಕೆ ಅತಿ ಸಮೀಪವಾದಂಥ ವರದಿ ಅನ್ನುವಂಥ ವಸ್ತುಸ್ಥಿತಿಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೀನಿ. ಕಾಂಗ್ರೆಸ್ ಪಕ್ಷದ ನಾಯಕರು ಹಾಗೂ ಅಭ್ಯರ್ಥಿಗಳು ಮುಂಬರುವ ದಿನಗಳಲ್ಲಿ, ಅಂದರೆ ಚುನಾವಣೆಯ ಸಮೀಪ ಬರ್ತಾ ಇದ್ದಂತೆ ಅವರು ನಡೆದುಕೊಳ್ಳುವಂಥ ರೀತಿ, ಅವರು ಮಾಡುವಂಥ ಚುನಾವಣಾ ಪ್ರಚಾರ ಕಾರ್ಯ ಸಂಘಟನಾತ್ಮಕವಾಗಿ ಇದ್ದರೆ ಅವರು ಇನ್ನೂ ಹೆಚ್ಚಿನ ಸೀಟನ್ನು ಗಳಿಸಬಹುದು ಅನ್ನುವಂಥ ವಾತಾವರಣವೂ ಕೂಡ ಇದೆ ಅನ್ನುವಂಥ ಒಂದು ಸಮೀಕ್ಷೆಯನ್ನು ಕೂಡ ಈ ಸಂದರ್ಭದಲ್ಲಿ ಗುರುರಾಜ್ ಆಂಜನ್ ಅವರು ತಿಳಿಸಿದ್ದಾರೆ. ಹಾಗೂ ಅವರು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಪಕ್ಷ ಇದನ್ನು ಸದುಪಯೋಗ ಪಡಿಸ್ಕೊಳ್ತೈತಿ ಮತ್ತು ಇದರಿಂದ ಇನ್ನೂ 6 ರಿಂದ 9 ಸೀಟುಗಳನ್ನು ಪಡಿತೈತಿ ಅನ್ನುವಂಥ ಒಂದು ಸ್ಥಿತಿಯನ್ನು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಇವೆರಡೂ ಕೂಡ ಇನ್ನೂ ನಾವು ಹೆಚ್ಚಿಗೆ ಜನರ ಹತ್ತಿರಕ್ಕೆ ತಲುಪಬಹುದಾದಂಥ ಕಾರ್ಯಕ್ರಮಗಳನ್ನು ಹಾಗೂ ಅವರು ನಾವು ನಡೆದುಕೊಳ್ಬೇಕಾದಂಥ ವಸ್ತುಸ್ಥಿತಿಯನ್ನು ಅರಿತು ಅವರು ಕೂಡ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಂಘಟನಾತ್ಮಕವಾಗಿ ಹಾಗೂ ಜನರಿಗೆ ಹತ್ತಿರವಾಗುವಂಥ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವ ಯೋಜನೆಗಳನ್ನು ಘೋಷಿಸಿದರೆ ಅವರು ಕೂಡ ಇನ್ನೂ ಒಂದಷ್ಟು ಸೀಟುಗಳನ್ನು ಹೆಚ್ಚು ಗಳಿಸ್ಬೋದು. ಆದರೂ ಕೂಡ ಇವತ್ತಿನ ಈ ಸಂದರ್ಭದಲ್ಲಿ ಇವತ್ತಿನ ಈ ಒಂದು ವರದಿಯ ಸಮೀಕ್ಷೆಯನ್ನು ನೋಡಿದಾಗ ಕಾಂಗ್ರೆಸ್ ಪಕ್ಷ ನಿಚ್ಚಳವಾದಂಥ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ವರದಿಯು ಕೂಡ ಇವತ್ತು ಹೊರಬಿದ್ದಿದೆ. ಈ ವರದಿಯ ಪ್ರಕಾರ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ 13ರಿಂದ 19 ಸ್ಥಾನಗಳನ್ನು ಗೆಲ್ಲಬಹುದು. ಅವರು ಇನ್ನೂ ಹೆಚ್ಚಿನ ಒಂದು ಸಂಘಟನಾತ್ಮಕವಾಗಿ ಒಂದು ಎಲ್ಲರೂ ಒಗ್ಗೂಡಿ ಯಾವುದೇ ಭಿನ್ನಾಭಿಪ್ರಾಯಗಳನ್ನು ತೋರ್ಪಡಿಸದೆ ನಾಡಿನ ಜನತೆಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿ ಪ್ರಚಾರ ಮಾಡಿದ್ದೇನೆ ಆತಂದ್ರೆ ಅವರು 23 ಸ್ಥಾನಗಳನ್ನು ಗಳಿಸ್ಬೋದು. 23ರಿಂದ 25 ಸ್ಥಾನಗಳನ್ನು ಗಳಿಸಬಹುದಾದಂಥ ಸನ್ನಿವೇಶಗಳು ಕೂಡ ರಾಜ್ಯದಲ್ಲಿ ಇವೆ ಅನ್ನುವಂಥ ವಸ್ತುಸ್ಥಿತಿಯ ವಾತಾವರಣ ಇರುವಾಗ ಅವರು ಯಾವ ರೀತಿ ನಡ್ಕೊಳ್ತಾರೆ, ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಯಾವ ರೀತಿ ಈ ಸಂದರ್ಭದಲ್ಲಿ, ಚುನಾವಣಾ ಸಂದರ್ಭದಲ್ಲಿ ಅವರು ತಮ್ಮ ಇರುವಿಕೆಯನ್ನು ತೋರ್ಪಡಿಸಿಕೊಳ್ತಾರೆ ಅನ್ನುವುದರ ಮೇಲೆ ಅವರ ಭವಿಷ್ಯ, 2-3 ಪಕ್ಷಗಳ ಭವಿಷ್ಯ ಅಡಗಿದೆ ಅನ್ನುವಂಥ ಒಂದು ಈ ವರದಿಯ ಒಂದು ಮುಖ್ಯಾಂಶಗಳನ್ನು ನಾನು ಹೇಳ್ತಾ ಇಲ್ಲ. ಇವತ್ತು ಹೊರಬಿದ್ದಂಥ ವರದಿಯ ಒಂದು ವರದಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ರಾಜ್ಯದ ಸಮಸ್ತ ಜನತೆಗೆ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಹೀಗಿರುವಾಗ ಯಾರು ಕೂಡ ನನಗೆ ವಿರೋಧಿಗಳು ಅಲ್ಲ, ಯಾರು ಕೂಡ ನನಗೆ ಮಿತ್ರರು ಅಲ್ಲ, ಶತ್ರುಗಳೂ ಅಲ್ಲ. ಹೀಗಿರುವಾಗ ನಾನು ವಸ್ತುನಿಷ್ಠ ವರದಿಯನ್ನು ನೀಡುವುದರಲ್ಲಿ ಎತ್ತಿದ ಕೈ ಅನ್ನುವಂಥ ಒಂದು ಮಾತಿನೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ನನ್ನ kannadiga channel YTಗೆ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಕಮೆಂಟನ್ನು kannadiga channel YTಯ ಜೊತೆಗೆ ಹಂಚ್ಕೊಳ್ತೀರಾ ಹಾಗೂ ಈ ಸಂಚಿಕೆಗಳನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ, ಸಮಸ್ತ ನಾಡಿನ ಜನತೆಗೆ ತಲುಪಿಸ್ತೀರಾ ಅನ್ನುವಂಥ ಒಂದು ಭಾವನೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.